ಇಡಬಲ್ಲ ಎಲ್ಲ ಎಂಕ್ಲ ಆಗಸ್ಟ್ ಅಕ್ಟೋಬರ್ ಮಾರನೇ ಪೋಂಡ ಒಂಬಿ ಇಡ ಪೊಸತ್ತು.
ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಒಳ್ಳೆ ವಾತಾವರಣ ಇತ್ತು, ಹಾಗಾಗಿ ನಾವು ಟೆರೇಸ್ ಮೇಲೆ ಬಂದಿದ್ವಿ. ಕೆಲವೊಂದು ವಿಡಿಯೋದಲ್ಲಿ ನನ್ನ ಮಗಳ ಕತ್ತು ನಿಂತಿದೆಯಾ, ಹಾಗೆ ಎಷ್ಟು ಟೈಮ್ ತಗೊಂಡಿದೆ ಅಂತ ಕಾಮೆಂಟಲ್ಲಿ ಕೇಳ್ತಾ ಇದ್ರಿ. ಅವಳಿಗೆ ಇವಾಗ ನಾಲ್ಕು ತಿಂಗಳು, ಮೂರುವರೆ ತಿಂಗಳಾದಾಗಲೇ ಅವಳಿಗೆ ಕತ್ತು ನಿಂತಿದೆ. ನಾನೇನು ಮಾಡ್ತಾ ಇದ್ದೆ ಅಂದರೆ ನ್ಯೂ ಬೋರ್ನಿಂದನೇ ಅವಳಿಗೆ ಟಮ್ಮಿ ಟೈಮ್ ಮಾಡಿಸ್ತಾ ಇದ್ದೆ. ಟಮ್ಮಿ ಟೈಮ್ ಏನಂತ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಪ್ಲೀಸ್ ನನ್ನ ಓಲ್ಡ್ ವಿಡಿಯೋನ ಚೆಕ್ ಮಾಡಿ, ಸಿಗುತ್ತೆ. ಆ್ಯಂಡ್ ಟಮ್ಮಿ ಟೈಮ್ನ ನಾನು ಫಸ್ಟಿಗೆ ತ್ರೀ ಮಿನಿಟ್ಸ್, ಫೋರ್ ಮಿನಿಟ್ಸ್ ಹೀಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಸಮಯನ ಟಮ್ಮಿ ಟೈಮಿಗೆ ಅಂತಲೇ ಇಡ್ತಾ ಇದ್ದೆ. ಅಷ್ಟೇ ಅಲ್ಲದೆ ಈ ರೀತಿ ಎತ್ಕೊಳ್ತಾ ಇದ್ವಿ ನಾವು. ಇದರಿಂದಾಗಿ ಅವಳಿಗೆ ಒಂದು ಮೂರುವರೆ ತಿಂಗಳಷ್ಟೊತ್ತಿಗೆ ಕತ್ತು ನಿಂತಿದೆ. ಮೂರುವರೆ ತಿಂಗಳಲ್ಲೇ ಬ್ಯಾಲೆನ್ಸ್ ಮಾಡ್ತಾ ಇದ್ಲು. ಹಾಗೆ ಇವಾಗ ಎಲ್ಲ ಕಡೆ ನೋಡ್ತಾಳೆ. ಆದ್ರೂ ಈ ರೀತಿ ಎತ್ಕೊಂಡಾಗ ನನ್ನ ಕೈ ಮಾತ್ರ ಸಪೋರ್ಟಿಗೆ ಕೊಡ್ತಾನೇ ಇರ್ತೀನಿ. ಅದೊಂಥರ ಅಭ್ಯಾಸ ಆಗೋಗಿದೆ ನನಗೆ. ಅದು ಕೈ ಬೇಕಾಗಿಲ್ಲ, ಆದ್ರೂ ಕೂಡ ನನಗೊಂಥರ ಅಭ್ಯಾಸ ಅಂತಲೇ ಹೇಳ್ಬೋದು. ಹಾಗೆ ಮೂರು ತಿಂಗಳಿಂದ ಐದು ತಿಂಗಳ ಒಳಗಡೆ ಮಕ್ಕಳಿಗೆ ಕತ್ತು ನಿಲ್ಲುತ್ತೆ, ಹೆಡ್ ಕಂಟ್ರೋಲ್ ಆಗುತ್ತೆ. ಇನ್ ಕೇಸ್ ಐದು ತಿಂಗಳಾಗಿದೆ ಇನ್ನೂ ಕತ್ತು ನಿಂತಿಲ್ಲ ಅಂದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಕೆಲವೊಂದು ಮಕ್ಕಳು ಬೇಗ ಇರ್ತಾರೆ, ಕೆಲವೊಂದು ಮಕ್ಕಳು ಲೇಟಾಗಿ ಆಗುತ್ತೆ. ಆದರೆ ಐದು ತಿಂಗಳು ಆಗಿದೆ ಇನ್ನೂ ಕತ್ತು ನಿಂತಿಲ್ಲ ಅಂದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಬೆಟರ್.
ಹಾ, ಜೋರು ಅನ್ಕೊಂಡು ಅದವು.
ಅಹಾನ್ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು, ವೇಸ್ಟಿಂದ ಬೆಸ್ಟ್ ಮಾಡಬೇಕು ಅಂತ. ಹಾಗಾಗಿ ಓಲ್ಡ್ ಬ್ಯಾಗ್ಗಳು, ಗೋಣಿ ಚೀಲ, ಪೇಪರ್ ಇದನ್ನೆಲ್ಲ ರಾಶಿ ಆಗ್ತಾಯಿದೆ, ಏನಾದರೂ ಮಾಡೋಣ ಅಂತ. ಸೊ ಲಾಸ್ಟ್ ಇಯರೆಲ್ಲ ಈ ಥರದ್ದು ಮಾಡೋದಕ್ಕೆ ಚೆನ್ನಾಗಿತ್ತು. ಈ ವರ್ಷ ಮಗಳಿದ್ದಾಳೆ, ಒಂದು ಕಡೆ ಅವಳನ್ನು ನೋಡ್ಕೋಬೇಕು. ಇನ್ನು ರೆಡಿ ಮಾಡೋಷ್ಟೊತ್ತಿಗೆ ನನಗೆ ಸಾಕಾಗೋಗಿತ್ತು. ನಾನು ಹಸ್ಬೆಂಡ್ ಸೇರಿ ಏನೋ ಒಂದು ಐಡಿಯಾ ಮಾಡಿ ರೆಡಿ ಮಾಡ್ತಾ ಇದ್ದೀವಿ. ಪೇಪರ್ ಡ್ರೆಸ್ ಮಾಡೋಣ ಅಂತ ಹೊರಟ್ವಿ. ಅದನ್ನು ಒಂದು ಎರಡು ಮೂರು ಸಲ ನಾನು ಚೇಂಜ್ ಮಾಡಿದ್ದೀನಿ. ಹಾಕ್ಕೊಂಡಾಗಂತೂ ನಗು ಬರ್ತಾ ಇತ್ತು. ನಮ್ಮ ಅಜ್ಜಿ ಅಂತೂ ಬಿದ್ದು ಬಿದ್ದು ನಗ್ತಾಯಿದ್ರು. ಅದನ್ನು ಹಾಕ್ಕೊಂಡಾಗ ಕಾಮಿಡಿ ಆಗ್ತಾಯಿತ್ತು ನಮಗೆ. ಪೇಪರ್ ಡ್ರೆಸ್ ಅಂತ ರೆಡಿ ಮಾಡ್ತಾ ಇದ್ದೀನಿ. ಅಷ್ಟೊಂದು ಈಸಿ ಇರಲಿಲ್ಲ, ತುಂಬಾ ಕಷ್ಟ ಆಯಿತು. ಎರಡು ದಿವಸ ತಗೊಂಡಿದ್ದೀನಿ, ಮತ್ತು ಒಂದು ಎರಡು ಮೂರು ಸಲ ಚೇಂಜ್ ಕೂಡ ಮಾಡಿದ್ದೀನಿ ಇದನ್ನು. ಆ್ಯಂಡ್ ಪೇಪರ್ ತುಂಬ ಬೇಗ ಹರಿಯುತ್ತೆ, ಅದು ಅಂಟಿಸಾಗ ಚೆನ್ನಾಗಿತ್ತು, ಅವ್ನು ಹಾಕ್ಕೊಂಡಾಗ ಹರಿಯೋದು. ಆ್ಯಂಡ್ ಲಾಸ್ಟಿಗೆ ಅವ್ನು ಹೋಗೋ ಹೊತ್ತಿಗೆ ಅದು ಬೇರೆಯೇ ಒಂದು ಡಿಸೈನ್ ಮಾಡಿ ಕಳಿಸಿದ್ದೆ.
ಇಡಬಲ್ಲ.
ಎಲ್ಲ ಎಂಕ್ಲ ಆಗಸ್ಟ್ ಅಕ್ಟೋಬರ್ ಮಾರ್ನೆಮಿಗೆ ಪೋಂಡ ಒಂಬಿ ಇಡ ಪೊಸತ್ತು ವೇಷ. ಹೀಗೆ ವೇಸ್ಟಿಂದ ಬೆಸ್ಟ್ ಮಾಡೋದಕ್ಕೆ ಹೇಳಿದ್ರು, ಇದು ವೇಸ್ಟಿಂದ ವೇಸ್ಟ್ ಆಗ್ಬಿಟ್ಟು ಅದನ್ನು ಮಾಡಿದವರು ಇವರು. ಎಂಚಾದನೆ? ಹಾಂ, ದಾ ದಾದಾತನೆ ಸೋಕಿಜ್ಜ
ಬಲ್ಲ ಬಲ.
ಈ ಬಲ ಆರೆಗೆ ದಾಯ್ತ ಗೊತ್ತು ಒಂದು ಪೂರ ಇತ್ತೆದ ಫ್ಯಾಷನ್. ಆರ್ನ ಕಾಲಡಿ ಇಂಚಿನ ಬೊಯ್ಜಾಳ್, ಇರ್ನ ಕಾಲಡಿ ಇಂಚ ಮಡ ಮಡಳ್ ಇಂಚನೇನಾ? ಆ.
ಡ್ರೆಸ್ ರೆಡಿ ಆಗ್ತಾ ಇದೆ, ಚಂದ ಅಂತೂ ಆಗ್ತಾ ಇಲ್ಲ. ಹಾಗೆ ಮಗಳಿಗೆ ಫೀಡ್ ಮಾಡಿ ತೇಗಿಸ್ತಾ ಇದ್ದೆ. ನಾನು ನನ್ನ ಮಕ್ಕಳು ನ್ಯೂ ಬಾರ್ನಲ್ಲಿ ಇರಬೇಕಿದ್ರೆ ಈ ರೀತಿ ಸರ್ಚ್ ಮಾಡ್ತಾ ಇದ್ದೆ, ಯಾವ ರೀತಿ ಬೆಸ್ಟ್ ವೇಯಲ್ಲಿ ತೇಗ್ಸೋದು ಅಂತ. ಸೊ ಅದನ್ನೇ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ನಾನು ಈ ರೀತಿ ತೇಗಿಸ್ತೀನಿ, ಶೋಲ್ಡರ್ ಮೇಲೆ ಹಾಕಿ ಬೆನ್ನಿಗೆ ಒಂದು ಟೂ ತ್ರೀ ಟ್ಯಾಪ್ ಮಾಡಿ ಮೇಲೆ ಮೇಲಿಂದ ಕೆಳಗಡೆಗೆ ನೆವರಿಸ್ತೀನಿ. ಹಾಲು ಚೆನ್ನಾಗಿ ಕುಡ್ದಿದ್ರೆ ಹಾಕಿದ ಕೂಡಲೇ ತೇಗ್ತಾಳೆ, ಇಲ್ಲ ಅಂದರೆ ಫೈವ್ ಮಿನಿಟ್ಸ್ ತನಕ ಈ ರೀತಿನೇ ಹಿಡ್ಕೋಬೇಕಾಗತ್ತೆ. ಸೊ ಒಂದೊಂದು ದಿವಸ ಜಾಸ್ತಿ ಟೈಮ್ ನಾನು ಹಿಡ್ಕೊಂಡಿದ್ದು ಇದೆ. ನ್ಯೂ ಬೋರ್ನಲ್ಲಂತೂ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಒಂದು ಕಡೆ ಬೆನ್ನು ನೋವಿರುತ್ತೆ, ಈ ರೀತಿ ಹಿಡ್ಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಯಾರ್ದಾದ್ರೂ ಸಪೋರ್ಟ್ ಬೇಕೇ ಬೇಕು ಇದಕ್ಕೆ. ನ್ಯೂ ಬೋರ್ನಲ್ಲಿ ನಾನು ತಲೆಗೆ ಕೈ ಸಪೋರ್ಟ್ ಕೊಟ್ಟು ಈ ರೀತಿ ನಿವಾರಿಸ್ತಾ ಇದ್ದೆ. ಹಾಗೆ ಕೂತ್ಕೋಬೇಕಿದ್ರೆ ಎಲ್ಲಾದರೂ ಹೊರಗೆ ಕುತ್ಕೊಂಡು ಈ ರೀತಿ ಮಾಡ್ತಾ ಇದ್ದೆ, ಇಲ್ಲಾಂದರೆ ಬೆನ್ನು ನೋವು ಬರುತ್ತೆ. ಹಾಗಾಗಿ ಮಕ್ಕಳಿಗೆ ತೇಗ್ಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಾವು ಹಾಲು ಕುಡಿಸ್ಬೇಕಿದ್ರೆ ಹಾಲು ಜೊತೆಗೆ ಗಾಳಿನೂ ಹೊಟ್ಟೆ ಒಳಗಡೆ ಹೋಗುತ್ತೆ. ಇದರಿಂದಾಗಿ ಮಕ್ಕಳು ಹೊಟ್ಟೆ ಒಳಗಡೆ ಗ್ಯಾಸ್ ತುಂಬಿಕೊಳ್ಳುತ್ತೆ. ಸೊ ನಾವು ಅದೇ ರೀತಿ ಮಲಗಿಸಿದಾಗ ಅವರು ಅಳೋದು ಅಥವಾ ತಿಂದಿರೋದನ್ನು ವಾಪಸ್ ಕಕ್ಕೋದು ಎಲ್ಲ ಮಾಡ್ತಾರೆ. ಸೊ ಒಂದು ಐದು ನಿಮಿಷ ನಾವು ಅವ್ರ ಜೊತೆ ಸ್ಪೆಂಡ್ ಮಾಡಿದ್ರೆ ಈ ರೀತಿ ನಮಗೂ ನೆಮ್ಮದಿ, ಅವ್ರಿಗೂ ನೆಮ್ಮದಿ. ಆ್ಯಂಡ್ ಇನ್ನೊಂದು ವೇಲಿ ಈ ರೀತಿಯೂ ತೇಗಿಸ್ಬೋದು ಕೂರಿಸ್ಬಿಟ್ಟು. ಬಟ್ ನಮ್ಮ ಮನೆಯಲ್ಲಿ ನ್ಯೂ ಬಾರ್ನಲ್ಲಿ ಈ ರೀತಿ ಕೂರಿಸೋದಕ್ಕೆ ಬಿಡೋದಿಲ್ಲ, ಬೆನ್ನಿಗೆಲ್ಲ ಎಫೆಕ್ಟ್ ಆಗುತ್ತೆ ಅಂತ. ಸೊ ನಾನು ಶೋಲ್ಡರ್ಗೆ ಹಾಕ್ತಾಯಿದ್ದೆ. ಬಟ್ ಕೆಲವೊಂದು ಮಕ್ಕಳಿಗೆ ಶೋಲ್ಡರಲ್ಲಿ ಕಂಫರ್ಟೇಬಲ್ ಇರೋದಿಲ್ಲ, ಆವಾಗ ಕೂರಿಸ್ಬಿಟ್ಟೆ ನಾವು ತೇಗಿಸ್ಬೇಕಾಗತ್ತೆ. ಇದು ಎರಡೂ ರೀತಿಯೂ ಕೂಡ ತೇಗಿಸ್ಬೋದು. ಡ್ರೆಸ್ ರೆಡಿಯಾಗಿ ಅನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ಸ್ಯಾಟಿಸ್ಫೈ ಇಲ್ಲ ಇದರಲ್ಲಿ, ಆದರೂ ನನಗೆ ಬೇರೆ ಆಪ್ಷನ್ ಇಲ್ಲ, ಹಾಗಾಗಿ ಕಳಿಸ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
My name is Ahan Shetty.
My name is Ahan Shetty. What people there.